ನೋಡಿ, ಡಿ ಕೆ ಶಿವಕುಮಾರ್ ಅವರು ಒಂದು ವಿಷಾದವನ್ನು ವ್ಯಕ್ತಪಡಿಸಲ್ಲ, ಕ್ಷಮೆಯನ್ನು ಕೇಳಲ್ಲ, ಮತ್ತು ಅವ್ರನ್ನ ಏನು ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಹೇಳ್ತೀನಿ ಕೇಳಿ, ಇವರೆಲ್ಲ ಹೋಗಿ ಸತೀಶ್ ಜಾರಕಿಹೊಳಿ, ರಾಜಣ್ಣ, ಬಿ ಕೆ ಹರಿಪ್ರಸಾದ್, ಇರೋರು ಬರೋರು ಎಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ರು. ಡಿ ಕೆ ಶಿವಕುಮಾರ್ ಅವರ ಶರ್ಟಿನ ಒಂದು ಸುಕ್ಕನ್ನು ಕೂಡ ಅಲುಗಾಡಿಸಲು ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ಡಿ ಕೆ ಶಿವಕುಮಾರ್ ಅವರು ಆಂಟಿಸಿಪೇಟರಿ ಬೇಲ್ ತೆಗೆದುಕೊಂಡಿದ್ರು. ಯಾವ ವಿಷಯಕ್ಕೆ ನಾ ಹೇಳ್ತಾ ಇರುವಂಥದ್ದು, ಡಿ ಕೆ ಶಿವಕುಮಾರ್ ಅವರು ಸದನದಲ್ಲಿ ನಿಂತು, ಮುಖ್ಯಮಂತ್ರಿಗಳ ಪಕ್ಕದಲ್ಲೇ ನಿಂತು ಆರ್ ಎಸ್ ಎಸ್ ನ ಪ್ರಾರ್ಥನಾ ಗೀತೆ ನಮಸ್ತೆ ಸದಾ ವತ್ಸಲೆ ಹಾಡಿದ್ರಲ್ಲ, ಅದ್ರ ಬಗ್ಗೆ ಏನು ಎಲ್ಲ ಆಕ್ಷೇಪ ವ್ಯಕ್ತಪಡಿಸಿದ್ದೇ ಪಡಿಸಿದ್ದು, ವಿರೋಧಿಸಿದ್ದೇನು, ಕಂಪ್ಲೇಂಟ್ ಕೊಟ್ಟಿದ್ದೇನು, ಏನು ಮಾಡಿದ್ರು? ಡಿ ಕೆ ಶಿವಕುಮಾರ್ ಅವರಿಂದ ಒಂದು ಸಣ್ಣ ವಿಷಾದ, ಕ್ಷಮೆ ಕೇಳ್ತೀನಿ ಅನ್ನೋದು ಬಿಡಿ, ವಿಷಾದ ವ್ಯಕ್ತಪಡಿಸ್ತೇನೆ ಅನ್ನುವಂಥ ಮಾತು ಬರೋದಿಲ್ಲ. ಯಾಕೆ? ಅವರು ತೆಗೆದುಕೊಂಡಂತ ಆಂಟಿಸಿಪೇಟರಿ ಬೇಲ್ ಯಾವುದು? ಹೈಕಮಾಂಡ್ ಯಾಕೆ ಡಿ ಕೆ ಶಿವಕುಮಾರ್ ಅವ್ರನ್ನ ಪ್ರಶ್ನೆಯನ್ನೇ ಮಾಡೋದಿಲ್ಲ? ಏನಾಗಿದೆ ಹಿನ್ನೆಲೆಯಲ್ಲಿ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ರಿಗೂ ಏನಪ್ಪಾ ಡಿ ಕೆ ಶಿವಕುಮಾರ್ ಹೀಗೆ ಸದನದಲ್ಲಿ, ಅದು ಕೂಡ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಉಪಸ್ಥಿತರು ಇರುವಾಗಲೇ ನಮಸ್ತೆ ಸದಾವತ್ಸಲೆ ಹೇಳ್ಬಿಟ್ರಲ್ಲ, ಹಾಗೆ ಹೇಳಿನೂ ಕೂಡ ಮತ್ತೆ ಅವ್ರ ಬಾವ ಕುಣಿಗಲ್ದ ಶಾಸಕ ರಂಗನಾಥ್ ಅವರು, ಡಾಕ್ಟರ್ ರಂಗನಾಥ್ ಅವರು ಕೂಡ ಅದನ್ನ ರಿಪೀಟ್ ಮಾಡ್ಬಿಟ್ರು, ಮತ್ತೆ ಸಮರ್ಥನೆ ಮಾಡ್ಕೊಂಡ್ರು. ಆ ಬಹಳ ಚೆನ್ನಾಗಿದೆ ಅಂದ್ರು ಅವರು. ಇಷ್ಟರ ಮಟ್ಟಿಗೆ ಹ್ಯಾಕ್ ಸಾಧ್ಯ? ರಾಜಣ್ಣ ಅದಕ್ಕೆ ಹೇಳಿದ್ದು, ರಾಜಣ್ಣ ಅದು ಬಹಳ ಭಾರವಾದ ಹೃದಯದಿಂದ ಹೇಳಿದ್ರು ಏನೋ ಗೊತ್ತಿಲ್ಲ, ಅವ್ರು ಏನ್ ಬೇಕಾದ್ರೂ ಹೇಳ್ಬೋದು ಕಣ್ರಿ, ಅವ್ರು ಏನ್ ಹೇಳಿದ್ರು ನಡೆಯುತ್ತೆ, ನಾವು ಮಾತ್ರ ಏನು ಮಾತಾಡಂಗಿಲ್ಲ, ನಮಗೆ ಮಾತ್ರ ಎಲ್ಲ ಶಿಕ್ಷೆ, ಅವ್ರಿಗೆ ಯಾವ ಶಿಕ್ಷೆನೂ ಇಲ್ಲ. ಅವರು ಎಮ್ ಎಲ್ ಎಗಳನ್ನ ಮಿನಿಸ್ಟರ್ಗಳನ್ನೆಲ್ಲ ಕೂರಿಸ್ಕೊಂಡು ಮೀಟಿಂಗು ಮಾಡ್ಬೋದು, ಕುಂಭಮೇಳಕ್ಕೆ ಹೋಗಿ ಮುಳುಗಿಯೂ ಬರ್ಬೋದು. ಅದು ಕೂಡ ಎ I C C ಅಧ್ಯಕ್ಷರು ಯಾವ ಕುಂಭಮೇಳವನ್ನ ವಿರೋಧಿಸಿ ಮಾತನಾಡಿದ್ರೋ ಅದೇ ಕುಂಭಮೇಳಕ್ಕೆ ಡಿ ಕೆ ಶಿವಕುಮಾರ್ ಹೋಗ್ಬಿಟ್ಟು ನೀರಲ್ಲಿ ಮುಳುಗೆದ್ದು ಬರ್ಬೋದು. ಯಾವ ಮದುವೆ ಕಾರ್ಯಕ್ರಮದ, ಯಾರ ಮದುವೆ ಕಾರ್ಯಕ್ರಮದ ಅಂದ್ರೆ ಯಾರ ಕುಟುಂಬದ ಮದುವೆ ಕಾರ್ಯಕ್ರಮದ ಇನ್ವಿಟೇಷನ್ ಕೂಡ ರಾಹುಲ್ ಗಾಂಧಿ ಅವರು ರಿಸೀವ್ ಮಾಡ್ಕೊಳ್ಳೋದಿಲ್ವೋ ಆ ಮದುವೆಗೆ ಕುಟುಂಬ ಸಮೇತರಾಗಿ ಡಿ ಕೆ ಶಿವಕುಮಾರ್ ಹೋಗ್ಬೋದು. ಅಷ್ಟೇ ಅಲ್ಲ, ಅಮಿತ್ ಶಾ ಅವರು ಭಾಗಿಯಾಗಿರುವಂತಹ ಸದ್ಗುರು ಅವರ ಕಾರ್ಯಕ್ರಮದಲ್ಲಿ ಹೋಗಿ ಅಮಿತ್ ಶಾ ಅವ್ರ ಜೊತೆ ವೇದಿಕೆಯನ್ನು ಹಂಚ್ಕೋಬಹುದು. ಅವ್ರು ಏನು ಬೇಕಾದ್ರೂ ಮಾಡ್ಬೋದು. ಆದ್ರೆ ಬೇರೆಯವ್ರು ಏನು ಮಾಡಂಗಿಲ್ಲ, ಬೇರೆಯವ್ರು ಮೀಟಿಂಗ್ ಮಾಡಂಗಿಲ್ಲ, ಎಮ್ ಎಲ್ ಎಗಳ ಜೊತೆ ಕೂತ್ಕೊಳ್ಳಂಗಿಲ್ಲ, ಸಚಿವರ ಜೊತೆ ಸಭೆ ಮಾಡಂಗಿಲ್ಲ, ಮಾತಾಡಂಗಿಲ್ಲ ಅಂತ ರಾಜಣ್ಣ ಹೇಳಿದ್ರು. ಅರೆ ಹೌದಲ್ವಾ ಅನ್ಸುತ್ತೆ. ಅರೆ ಇವ್ರು ಇಷ್ಟೆಲ್ಲ ಮಾಡಿದ್ರು ಅವರಿಗೆ ನೋಟಿಸ್ ಕೊಡೋದಿರ್ಲಿ, ಕ್ಷಮೆ ಕೇಳಿ ಅಂತ ಹೇಳೋದಿರ್ಲಿ, ಯಾಕೆ ಸ್ವಾಮಿ ಹಿಂಗೆಲ್ಲ ಮಾತಾಡ್ತೀರಿ ಅಂತ ಯಾಕೆ ಅಂತ ಕೇಳೋರ್ ಗತಿ ಇಲ್ವಲ್ಲ. ಯಾರು ಕೇಳಿದಾರೆ ಇವತ್ತಿನವರೆಗೂ ಯಾಕೆ ಯಾಕೆ ಹಿಂಗೆ ಅಂತೇಳಿ? ಎಲ್ಲಾದ್ರೂ ಚರ್ಚೆ ಆಗಿದೆಯಾ? ಅವ್ರು ಇದಕ್ಕೆ ಅಲ್ಲಿ ಉತ್ತರ ಕೊಟ್ಟಿದ್ದಾದ್ರೂ ಇದೆಯಾ? ನೋಡಿ, ಇನ್ನೂ ಸಮರ್ಥನೆ ಮಾಡ್ಕೊಂಡು ಹೋಗ್ತಾರೆ ಅವರು. ಉತ್ತರ ಕೊಡೋದಿರ್ಲಿ, ಯಾವ ಉತ್ತರವೂ ಇಲ್ಲ, ಇನ್ನೂ ಸಮರ್ಥನೆ.
ಮತ್ತೆ ಸತೀಶ್ ಜಾರಕಿಹೊಳಿ ಅದಕ್ಕೆ ಹೇಳೋದು, ಈ ಕೆಲವರೆಲ್ಲ ಹೋಗಿ ರಿಪೋರ್ಟರ್ಸ್ ಎಲ್ಲ ಕ್ವಶನ್ ಕೇಳಿದ್ರು ಏನಂತ, ಅವರು ಈ ರೀತಿ ಎಲ್ಲ ಹೇಳ್ಕೊಂಡು ಈ ರೀತಿಯ ನಡೆಗಳಿಂದ, ಅಂದ್ರೆ ಅಮಿತ್ ಶಾ ಅವ್ರ ಜೊತೆ ಹೋಗಿ ಕೂತ್ಕೊಳ್ಳೋದು, ಕುಂಭಮೇಳಕ್ಕೆ ಹೋಗಿ ಮುಳುಗೆದ್ದು ಬರೋದು, ಆರ್ ಎಸ್ ಎಸ್ ಪ್ರಾರ್ಥನಾ ಗೀತೆ ಹೇಳೋದು, ಇವೆಲ್ಲ ಅಂದ್ರೆ ಈ ಬ್ಲಾಕ್ ಮೇಲ್ ತಂತ್ರವನ್ನು ಉಪಯೋಗಿಸಿ ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಚರ್ಚೆ ಇದೆಯಲ್ಲ, ಮುಖ್ಯಮಂತ್ರಿ ಆಗೋ ಸಲುವಾಗಿ ಇವೆಲ್ಲ ಮಾಡ್ತಿದ್ದಾರೆ ಅಂತ ಹೇಳೋದಕ್ಕೆ ಆರ್ ಎಸ್ ಎಸ್ ಪ್ರಾರ್ಥನಾ ಗೀತೆ ಹೇಳಿದ್ರೆ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದಾದ್ರೆ ನಾನು ಹೇಳ್ತೀನಿ, ಹೇಳಿ ತೋರಿಸ್ಲಾ ಅಂದ್ರೆ ಅವರು ಅಂದ್ರೆ ಹಂಗೆ ಬ್ಲಾಕ್ ಮೇಲ್ ಮಾಡಿದ ಕೂಡಲೇ ಸಿ ಎಂ ಮಾಡ್ಬಿಡ್ತಾರಾ ಅನ್ನುವ ಅರ್ಥದಲ್ಲಿ ಅವ್ರು ಪ್ರಶ್ನೆ ಕೇಳಿದ್ರು. ನಾನು ಹೇಳ್ಬಿಡ್ತೀನಿ ಬೇಕಾದ್ರೆ, ಹಾಗಾದ್ರೆ ಸಿ ಎಂ ಮಾಡ್ತಾರಾ ಅಂತೇಳಿ. ನಾಳೆ ಏನಾದ್ರು ಡಿ ಕೆ ಶಿವಕುಮಾರ್ ಹೀಗೆ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಕೊಡ್ಬೇಕು, ಸಿ ಎಂ ಮಾಡ್ಬೇಕು ಅನ್ನುವಂಥ ಚರ್ಚೆ ಬಂದ್ರೆ ಅವಾಗ ನಾವು ಇದೀವಿ ಅನ್ನೋ ಮೆಸೇಜ್ ಅವ್ರು ಕೊಟ್ಟಿದ್ದು. ಆದ್ರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಏನಾದ್ರೂ ಮಾಡ್ಕೊಳಕ್ ಆಗ್ತಾ ಇದೆಯಾ? ಅದು ಬೇಸಿಕ್ ಕ್ವಶನ್. ನಾ ಹೇಳ್ದೆ ಯಾಕೆ ಏನು ಮಾಡ್ಕೊಳಕ್ಕಾಗಲ್ಲ, ಒಂದು ವಿಷಾದವನ್ನು ವ್ಯಕ್ತಪಡಿಸಲ್ಲ ಅವರು, ಯಾವ ಕಾರಣಕ್ಕಾಗಿ? ಕ್ಷಮೆ ಅಂತೂ ಕೇಳೋದೇ ಇಲ್ಲ. ಹೇಗೆ ಅವರು ಬೇಕಾದ ವ್ಯವಸ್ಥೆ ಮೊದಲೇ ಮಾಡ್ಕೊಂಡಿದ್ರು ಅಂದೆ, ಆಂಟಿಸಿಪೇಟರಿ ಬೇಲ್ ತಗೊಂಡಿದ್ರು ಅಂದೆ. ಅರೆ ಆರ್ ಎಸ್ ಎಸ್ ಪ್ರಾರ್ಥನಾ ಗೀತೆ ಹೇಳಕ್ಕೆ ಆಂಟಿಸಿಪೇಟರಿ ಬೇಲ್ ಹಾಕ್ಬೇಕು, ಅದೇನು ಅಗತ್ಯ ಇಲ್ವಲ್ಲ. ನಿರೀಕ್ಷಣಾ ಜಾಮೀನು ಬೇಕಾ? ನಿರೀಕ್ಷಣಾ ಜಾಮೀನು ಕಾನೂನು ವ್ಯಾಪ್ತಿಯದ್ದಲ್ಲ ನಾ ಹೇಳ್ತಿರೋದು. ಪಕ್ಷದ ಒಳಗೆ ಇವ್ರನ್ನ ನಾಳೆ ಕ್ವಶನ್ ಮಾಡಿದ್ರು ಕೂಡ ಹಿನ್ನೆಲೆಯಲ್ಲಿ ಉತ್ತರ ರೆಡಿ ಇರ್ಬೇಕಲ್ಲ, ಆ ಉತ್ತರ ರೆಡಿ ಮಾಡ್ಕೊಂಡಿದ್ರು ಡಿ ಕೆ ಶಿವಕುಮಾರ್ ಅವರು. ಆ ಉತ್ತರ ರೆಡಿ ಮಾಡ್ಕೊಂಡೇ ಅವ್ರು ಆರ್ ಎಸ್ ಎಸ್ ಗೀತೆಯನ್ನು ಹೇಳಿದ್ರು, ಸುಮ್ಮನೆ ಅಲ್ಲ. ಯಾಕಂದ್ರೆ ಪ್ರಿಯಾಂಕ್ ಖರ್ಗೆ ಅವರು ಏನ್ ಇಷ್ಟುದ್ದ ಬರೆದ್ರು, ಏನೇನೆಲ್ಲ ಬರೆದ್ರು, ಅಬ್ಬಾ ಅಬ್ಬಾ ಬಾಬಾ ಸಾಹೇಬ್ರು, ಸರ್ದಾರ್ ಪಟೇಲ್ರು ಆರ್ ಎಸ್ ಎಸ್ ಬಗ್ಗೆ ಅವಾಗ್ಲೇ ಎಚ್ಚರಿಕೆ ನೀಡಿದ್ರು, ಅದಕ್ಕೋಸ್ಕರನೇ ಮನುವಾದಿಗಳನ್ನ ದೂರ ಇಡಬೇಕು ಅಂತ ಹೇಳಿದ್ರು, ಬ್ರಿಟಿಷರ ಜೊತೆ ಕೈ ಜೋಡಿಸಿದಂತ ವಿರೋಧಿಗಳವರು, ವಿ ಆರ್ ಎಸ್ ಎಸ್ ದೇಶಕ್ಕೆ ಅಪಾಯ ಅಂತ ಹೇಳಿದ್ರು, ಅದಕ್ಕೋಸ್ಕರನೇ ನಿಷೇಧ ಹೇರಿದ್ರು ಸರ್ದಾರ್ ಪಟೇಲ್ರು, ಹಿಂಗೆಲ್ಲ ಬರ್ದಿದ್ದಾರೆ ಅವರು, ಗೊತ್ತಾಯ್ತಾ? ಸಂವಿಧಾನ ಹಾಗೂ ಧ್ವಜಕ್ಕೆ ನಿಷ್ಠರಾಗಿರ್ತೀವಿ ಅಂತ ಹೇಳ್ಬಿಟ್ಟು ಆರ್ ಎಸ್ ಎಸ್ ತನ್ನ ನಿಷೇಧವನ್ನ ತೆರವು ಮಾಡಿಸ್ಕೊಂಡಿತ್ತು. ಆದ್ರೆ ಅವರು ದೇಶದ ಐಕ್ಯತೆಗೆ ಶಾಶ್ವತವಾದ ಶತ್ರು ಅನ್ನುವ ಅರ್ಥದಲ್ಲಿ ಅವರೆಲ್ಲ ಬರೆದಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಅವ್ರು ಏನೇ ಬರೆದ್ರು, ಅವರ ತಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಎ ಐ ಸಿ ಸಿ ಅಧ್ಯಕ್ಷರಾಗಿದ್ರು. ಡಿ ಕೆ ಶಿವಕುಮಾರ್ ಅವ್ರನ್ನ ಏನು ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವ್ರು ಏನ್ ಮಾಡಿದ್ರಪ್ಪ ಬುದ್ಧಿವಂತಿಕೆ, ಈಗ ಹೇಳ್ತೀನಿ ಕೇಳಿ, ನಾನು ನಿಮಗೆ ವಿಡಿಯೋನೇ ತೋರಿಸ್ಬಿಡ್ತೀನಿ ಅವ್ರು ಏನ್ ಹೇಳಿದ್ರು.
ನಾನು ನಿಮ್ಗೆ ಚೇಡ್ಸಿ ಹೇಳಕ್ಕೆ ಇಲ್ಲಿ ನನ್ನ ಹತ್ರ ಕೂಡ ವಿದ್ಯೆಗಳೆಲ್ಲ ಇದೆ.
ಅದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಹೇಳಿ.
ನಾನು ನಿಮ್ಗೆ ಆ?
ಅಸಾಧ್ಯರು ಅಸಾಧ್ಯರು
ಆ, ನಮ್ಮ ಗ- ಗ- ನಿಮ್ ಗರಡಿಲ್ ಬೆಳಿಲಿಲ್ಲ ಅಂತಂದ್ರು ನಾನು ಈ ಪರಮೇಶ್ವರ್ ಗರಡಿಲ್ಲ ಬೆಳೆದಿದ್ದೀನಿ ನಾನು ಸ್ವಲ್ಪ.
ಇಲ್ಲ, ಆರ್ ಎಸ್ ಎಸ್ ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ
ಅಧ್ಯಕ್ಷರೇ. ಚೆನ್ನಾಗಿದೆ, ಕೇಳಿಸ್ಕೊಂಡ್ರ? ಚೆನ್ನಾಗಿದೆಲ್ಲ.
ಮಹಾಮಂಗಲೆ. ಸೊ ನಾನು ಅವೆಲ್ಲ I don't want to tell anything.
ಆಮೇಲೆ ಮತ್ತೆ ಕಡತಿಂದ ತೆಗೆದು ಹಾಕಿಸ್ಬೇಡ್ರಿ.
ಈ ಚರ್ಚೆ ಬೇಡ ಅದನ್ನ. ನಾನು ನಿಮ್ಗೆ ಚೇಡ್ಸಿ ಹೇಳಕ್ಕೆ ಇಲ್ಲಿ ನನ್ನ ಹತ್ರ ಕೂಡ ವಿದ್ಯೆಗಳೆಲ್ಲ ಇದೆ.
ಅದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಹೇಳಿ.
ಅವರು ಆರ್ ಎಸ್ ಎಸ್ ನ ಗೀತೆ ಹೇಳೋಕ್ಕೂ ಮೊದಲು ಅಲ್ಲಿ ಆರ್ ಅಶೋಕ್ ಅವ್ರ ಜೊತೆ ಮಾತುಕತೆ ನಡೀತಾ ಇರುತ್ತೆ, ಅವ್ರನ್ನ ಮಾತು ಇವ್ರನ್ನ ಮಾತಾಡ್ತಾ ಇರ್ತಾರೆ. ಹಾಗೆ ಮಾತಾಡುವಾಗ ಅವರು ಆರಂಭ ಮಾಡದೆ ಇದು ಇದರ ಪೀಠಿಕೆ ಯಾವ ರೀತಿ ಆರಂಭ ಆಗುತ್ತೆ ಅಂದ್ರೆ, ನನ್ನ ಹತ್ರ ಬಹಳ ವಿದ್ಯೆ ಇದೆ ನಿಮ್ಮನ್ನ ಛೇಡಿಸ್ಲಿಕ್ಕೆ, ನಿಮ್ಮನ್ನ ಛೇಡಿಸ್ಲಿಕ್ಕೆ ನನ್ನ ಹತ್ರ ಬಹಳ ವಿದ್ಯೆ ಇದೆ ಅಂತಾರೆ. ಅವಾಗ ಒಂದೆರಡು ಮಾತಾಗುತ್ತೆ. ಆಗ ಆರ್ ಎಸ್ ಅವರು ಎದ್ದು ನಿಂತು, ನೀವು ಆರ್ ಎಸ್ ಎಸ್ ಶಾಖೆಗೆ ಹೋಗಿದ್ರಂತಲ್ಲ ಅನ್ನೋ ಅರ್ಥದಲ್ಲಿ ಒಂದು ಮಾತಾಡ್ತಾರೆ. ಆಗ ಹೇಳ್ತಾರೆ, ಹೇಳ ಅಂತ ಹೇಳ್ಬಿಟ್ಟು ನಮಸ್ತೆ ಸದಾ ವತ್ಸಲೆ ಅಂತಲೇ ಹೇಳ್ಕೊಂಡು ಶುರು ಮಾಡ್ತಾರೆ. ಅಂದ್ರೆ ಇದರ ಪೀಠಿಕೆ ಆರಂಭ ಆಗಿದ್ದು ಯಾವ ರೀತಿ, ನಿಮ್ಮನ್ನ ಛೇಡಿಸ್ಲಿಕ್ಕೆ ನಂತರ ಬಹಳಷ್ಟು ವಿದ್ಯೆಗಳಿದೆ ಅಂತ ಆರಂಭ ಮಾಡಿದ್ರು. ಅಂದ್ರೆ ಇದನ್ನ ಹೇಳ್ತಿರೋದೇ ಛೇಡಿಸೋ ಸಲುವಾಗಿ, ಬಿಜೆಪಿ ಅವರನ್ನ ಛೇಡಿಸುವ ಸಲುವಾಗಿ ನನ್ನ ಹತ್ರ ವಿದ್ಯೆಗಳಿವೆ ಅಂತ ಹೇಳಿದ್ದವರು. ಅಂದ್ರೆ ಹೈಕಮಾಂಡಿಗೆ ಉತ್ತರ ಕೊಡಕ್ ಆಯ್ತಲ್ಲ ಅಲ್ಲೇ, ನಾನು ಛೇಡ್ಸಕ್ಕೋಸ್ಕರ ಹೇಳಿರೋದಪ್ಪ, ಲೈಟರ್ ವೇ ಅಲ್ಲಿ ಹೇಳಿರೋದು, ಛೇಡ್ಸಕ್ಕೋಸ್ಕರ. ಅದು ಅದು ಸೀರಿಯಸ್ ಆಗಿ ಹೇಳಿರೋದಲ್ಲ, ಆರ್ ಎಸ್ ಎಸ್ ಬಗ್ಗೆ ಭಕ್ತಿಭಾವದಿಂದ ಹೇಳಿರೋದಲ್ಲ, ಆರ್ ಎಸ್ ಎಸ್ ನ ಹೊಗಳಿ ಹೇಳಿರೋದಲ್ಲ ಅಂತ ಹೇಳಿ. ಸಿ ಬಿ ಕೆ ಹರಿಪ್ರಸಾದ್ ಅವ್ರು ಕ್ಷಮೆ ಕೇಳಬೇಕು ಅಂತೆಲ್ಲ ಹೇಳಿದಾರಲ್ಲ, ಅವರು ಅಲ್ಲೊಂದು ಮಾತಿಟ್ಟಿದ್ದಾರೆ. ಏನು, ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದುಕೊಂಡು ಆ ನೆಲೆಗಟ್ಟಿನಲ್ಲಿ ಇದನ್ನ ಹೇಳಿದ್ರೆ ಕ್ಷಮೆ ಕೇಳಬೇಕಿತ್ತು. ಆದ್ರೆ ಅವರು ಡಿ ಸಿ ಎಂ ಆಗಿ ಹೇಳಿರೋದು, ಯಾಕಂದ್ರೆ ಸದನದಲ್ಲಿ ಹೇಳಿರೋದಲ್ಲ, ಅಲ್ಲವರು ಉಪಮುಖ್ಯಮಂತ್ರಿ, ಹಾಗಾಗಿ ಅವರು ಕ್ಷಮೆ ಕೇಳಬೇಕು ಅಂತ ನಾನು ಒತ್ತಾಯ ಮಾಡೋದಿಲ್ಲ ಅಂತ ಹೇಳಿದ್ರು ಅವರು. ಅಲ್ಲಿಗೆ ಡಿ ಕೆ ಶಿವಕುಮಾರ್ ಅವರು ಒಂದು ಸದನದಲ್ಲಿ ನಿಂತು ಉಪಮುಖ್ಯಮಂತ್ರಿಯಾಗಿ, ಅದು ಕೂಡ ಛೇಡಿಸುವ ಸಲುವಾಗಿ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿರೋದ್ರಿಂದ ಅದೇ ಸಾಕು ಹೈಕಮಾಂಡ್ಗೆ ಉತ್ತರ ಕೊಡ್ಲಿಕ್ಕೆ. ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಕಳಿಸ್ಲಿಕ್ಕೆ ಜಿ ಸಿ ಚಂದ್ರಶೇಖರ್ ಅವರು ಇದ್ದಾರೆ, ಅವರೆಲ್ಲ ಟ್ರಾನ್ಸ್ಲೇಟ್ ಮಾಡಿ ಆಲ್ರೆಡಿ ಕಳಿಸ್ಬಿಟ್ಟಿದ್ದಾರೆ, ಸುರ್ಜೇವಾಲ ಅವ್ರ ಮೂಲಕ ತಲುಪಿಸೋರಿಗೆ ತಲುಪಿಸ್ಬಿಟ್ಟಿದ್ದಾರೆ. ಅಲ್ಲಿ ಮುಗೀತಲ್ಲ, end of the chapter. D K Shivakumar ಅವರು ಈ ರೀತಿ ಏನಾದರೂ ಒಂದು, ಈಗ ಮಾತಿಗೊಂದು ಊತು ಅಂತಾರಲ್ಲ, ಆ ರೀತಿ ಇಟ್ಕೊಂಡೇ ಮಾತಾಡೋದು, ಅದಕ್ಕೆ ಬೇಕಾದಂತ ಫೌಂಡೇಶನ್ ಅಲ್ಲೇ ಹಾಕಿದ್ರು, ಯಾರು ಗಮನಿಸ್ಲಿಲ್ಲ ಅಷ್ಟೇ. ವಿರೋಧ ಮಾಡೋರು ಮಾಡ್ತಾನೆ ಇದ್ದಾರೆ. ರಾಜಣ್ಣ ಇನ್ನು ಎಷ್ಟು ಬಡ್ಕೊಂಡ್ರು ಏನೂ ಆಗೋದಿಲ್ಲ ಅನ್ನೋದಕ್ಕೆ ಇದು ಪ್ರತ್ಯಕ್ಷ ಸಾಕ್ಷಿ. ಡಿ ಕೆ ಶಿವಕುಮಾರ್ ಅವರ ನಡೆ ಅದು ಇದು ಬಹಳ ಪ್ಲಾನ್ಡ್ ಆಗಿ ಮಾಡಿರೋದು ಅಂತ ಅನ್ಸೋದಿಲ್ಲ. ಬಹಳ ಪ್ಲಾನ್ಡ್ ಆಗಿ ಡಿ ಕೆ ಶಿವಕುಮಾರ್ ಪ್ರತಿ ಹೆಜ್ಜೆಯನ್ನು ಇಡ್ತಾರೆ. ಒಂದು ರೀತಿ ಇದರಲ್ಲಿ ಅವ್ರದ್ದು ಚಾಕಚಕ್ಯತೆ ಇದೆ, ಚತುರತೆ ಇದೆ ಅಂತ ಅನ್ಸೋದು. ಏನೇ ಆಗಲಿ ಅವರ ರಾಜಕೀಯ ಚತುರತೆಗೆ ನೀವೇನೇ ಹೇಳಿ ಒಪ್ಕೊಳ್ಳೇಬೇಕಿತ್ತು ಪ್ರತಿಯೊಬ್ಬರು ಕೂಡ. ರಾಜಕೀಯ ಚತುರ ಡಿ ಕೆ ಶಿವಕುಮಾರ್ ಅಲ್ವೇ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.